ನಮ್ಮ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳನ್ನು ನಾನು ಹೇಳ್ತೇನೆ. ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರ ಬಡಗಲಪುರ ನಾಗೇಂದ್ರ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜಿಲ್ಲಾ ಅಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಏನಪ್ಪ ಅಂತಂದರೆ, ಈಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಈಗಾಗಲೇ ಹೋಗಿದೆ. ಈಗಾದರೂ ಈ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಇವರ ಈಗ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರೆ, ನಮ್ಮ ಬೆಳೆ ವಿಮೆ, ಫಸಲ್ ಬಿಮಾ ಯೋಜನೆ ಅನ್ನು ಇವತ್ತು 3 ತಿಂಗಳ, 2 ತಿಂಗಳ ಹಿಂದಗಡೆ ಇವತ್ತೇನಪ್ಪ ಅಂತಂದ್ರೆ, ಬಿ.ಆರ್. ಪಾಟೀಲರು ಕಲಬುರಗಿಯಲ್ಲಿ ಪ್ರತಿಭಟನೆಯನ್ನು ಮಾಡಿ ಇವತ್ತೇನಪ್ಪ ಅಂತಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಫಸಲ್ ಬಿಮಾ ಯೋಜನೆಯನ್ನು ತಂದಿದ್ದಾರೆ. ಅವರಿಗೂ ಕೂಡ ನಾನು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅವರಿಗೆ ಅಭಿನಂದನೆಗಳನ್ನು ನಾನು ಹೇಳಕ್ಕೆ ತಿಳಿಸ್ತೇನೆ. ಇವತ್ತು ಇವು ಇಡೀ ಕರ್ನಾಟಕ ಕಲಬುರಗಿ ಜಿಲ್ಲೆಯಲ್ಲಿ ಆಳಂದದಲ್ಲೇ ಇವತ್ತು 86,000 ಬಂದದ ಇವತ್ತು ಫಸಲ್ ಬಿಮಾ ಯೋಜನೆ. ಇವತ್ತು ಏನಪ್ಪ ಅಂತಂದ್ರೆ ನಮ್ಮ ಪಂಪ್ಸೆಟ್ ಇರ್ಬೋದು, ಇವತ್ತು 2 ಲಕ್ಷ 3 ಲಕ್ಷ ಇವತ್ತೇನು ವೆಚ್ಚ ಸರ್ಕಾರ ಹಾಕ್ತಾ ಇದೆ, ಅದು ಕೂಡಲೇ ಹಿಂತೆಗಿಬೇಕು. ಇವತ್ತು ಸರ್ಕಾರದ ಇವತ್ತು ನಮ್ಮ ರೈತರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಯಾವುದೇ ವಸ್ತು ತೊಗೋಬೇಕಾದರೆ ಇವತ್ತು ಡಬಲ್ ಟಿಬಲ್ ಏರಿಬಿಟ್ಟಿದೆ, ಅದು ಕೂಡಲೇ ಇಳಿಸಬೇಕು. ಮತ್ತು ತೊಗರಿ ಮತ್ತು ಏನು ಹೆಸರು ಉದ್ದ ಅವಲ್ಲ, ಅವು ಬೆಲೆ ಏರಬೇಕು ವಿನಾ ಮತ್ತು ಇನ್ನಿತರ ವಸ್ತುಗಳನ್ನು ಇವತ್ತು ಬೆಲೆ ಗಗನಕ್ಕೇರಿಬಿಟ್ಟದ, ಅದು ಕೂಡಲೇ ಇಳಿಸಬೇಕಂತ ಹೇಳಿ ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಕೂಡ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಪಂಪ್ಸೆಟ್ಗಳು ಕೂಡ ಇವತ್ತು ರೈತರು ಭಾಳಷ್ಟು ತೊಂದರೆಯಲ್ಲಿದ್ದಾರೆ. ಇವತ್ತು ರೈತರಿಗೆ ಏನಪ್ಪ ಅಂತಂದರೆ ಸರ್ಕಾರ ಕಣ್ಣೆತ್ತಿಕೊಂಡು ನೋಡಿ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಒಂದೊಂದು ಕಂಬಗಳು ಕೂಡ ಇವತ್ತು ತೆಳಗೆ ಹೋಗಿಬಿಟ್ಟವ. ಜೆಕ್ಸಮ್ದವರು ಅವು ಸರಿಯಾಗಿ ನೋಡಿ ಅವು ಏನು ಕಂಬಗಳು ಕೂಡ ಎತ್ತಾಕಿ ರೈತರಿಗೆ ಇವತ್ತು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾವು ಅದನ್ನು ಕೂಡ ಇವತ್ತು ಕಲಬುರಗಿ ವತಿಯಿಂದ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಏನಪ್ಪ ಅಂತಂದ್ರೆ, ಇವತ್ತಿನ ದಿನ ಈಗ ಹಿಂದಿದ್ದಂಥ ಸರ್ಕಾರದಲ್ಲಿ ಮತ್ತು ಸರ್ಕಾರ ಘೋಷಣೆ ಮಾಡಿತ್ತು, ಬರಗಾಲ ಕಲಬುರಗಿ ಘೋಷಣೆ ಮಾಡಿತ್ತು. ಆ ಬರಗಾಲ ಘೋಷಣೆಯನ್ನು ಪ್ರತಿ ಎಕರೆಗೆ ನಾವು 25,000 ರೂಪಾಯಿ ಕೊಡಬೇಕಂತ ಹೇಳಿ ನಾವು ಹಲವಾರು ಸಲ ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಕೂಡಲೇ ಅದು ಸರ್ಕಾರ ಮಾಡಬೇಕು. ಮತ್ತು ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸರ್ ಅವರು ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯ ಅಧಿಕಾರಿಗಳಿಗೆ ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ, ನಾವು ಇಡೀ ನಮ್ಮ ರೈತರು ಭಾಳಷ್ಟು ಇವತ್ತು ಬಾಂಬೆ ಪುನಃ ಇವತ್ತು ಗುಳೆ ಹೋಗ್ತಾ ಇದ್ದಾರೆ, ಅದು ಕೂಡಲೇ ನಿಲ್ಲಬೇಕು.